ಅತಿ ಒಂದು ಕಠಿಣವಾದ ಎಕ್ಸಾಮ್. ಒಂದು 15 ಲಕ್ಷ, 20 ಲಕ್ಷ ಜನರು ಫಾರ್ಮ್ ಹಾಕ್ತಾರೆ, ಎಕ್ಸಾಮ್ ಬರೀತಾರೆ. ಕೊನೆಗೆ ಒಂದು 80 ಜನರು, 9 ಜನ, 90 ಜನರು IAS ಆಗ್ತಾರೆ. ಇನ್ನು ಒಂದು 90, 100 ಜನರು IPS ಆಗ್ತಾರೆ. ಬೇರೆ ಬೇರೆ ಸರ್ವಿಸ್, ಎಲ್ಲ ಸರ್ವಿಸ್ ಒಂದು 23 ಪ್ರಕಾರ ಸರ್ವಿಸಸ್ ಇವೆ. ಅದು ಎಲ್ಲ ಸೇರಿ ಒಂದು 600, 700 ಜನರು ಸೆಲೆಕ್ಟ್ ಆಗ್ತಾರೆ. ಪರ್ಸೆಂಟೇಜ್ ಎಷ್ಟು? ಮ್ಯಾಥಮೆಟಿಕ್ಸ್ ಯಾರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಎಲ್ಲರೂ ಕನ್ನಡದಲ್ಲಿ 100% ಪಡ್ಕೊಂಡು ಬಂದಿರಿ. ಮ್ಯಾಥಮೆಟಿಕ್ಸ್ ಯಾರು ಮಾಡ್ಕೊಂಡು ಬಂದಾರೆ ಅಂತ ಹೇಳಿ. ಅವ್ರು ಹೇಳ್ಬೇಕು ನನಗೆ ಪರ್ಸೆಂಟೇಜ್ ಎಷ್ಟು ಅಂತ, ಶೇಕಡ ಎಷ್ಟು. ಬಾಗಿಲು ಮುಂದೆ ಬಂದು ಅವರು ನ್ಯೂಸ್ ಪೇಪರ್ ಕೊಟ್ಟು ಹೋಗ್ತಾರೆ. ಅಲ್ಲಿ ನೀವು ಓದಿದ್ರೆ ಇಸ್ರೇಲ್ದಲ್ಲಿ ಏನ್ ನಡೀತಾ ಉಂಟು ನಿಮ್ಗೆ ಗೊತ್ತಾಗುತ್ತೆ, ಹೌದಲ್ವಾ? ಇಸ್ರೇಲ್ ಏನು ಗೊತ್ತಾ? ನಮ್ಮ ಕರ್ನಾಟಕದ ಒಂದು ಡಿಸ್ಟ್ರಿಕ್ಟ್ ತಾನೆ ಇಸ್ರೇಲ್? ಹೌದು ಹೇಳ್ತೀರಮ್ಮ. ಇಸ್ರೇಲ್ ಒಂದು ದೇಶ, ಅಲ್ಲಿ ಏನ್ ನಡೀತಾ ಉಂಟು, ಅಲ್ಲಿ ಯುದ್ಧ ನಡೆದರೆ ನಮ್ಮ ಭಾರತ ದೇಶಕ್ಕೆ ಏನು ಇಂಪ್ಯಾಕ್ಟ್ ಆಗುತ್ತೆ, ಪ್ರಭಾವ ಆಗುತ್ತೆ ನಮ್ಮ ಮೇಲೆ, ಯಾಕೆ ಆಗುತ್ತೆ, ನಮಗೆ ಪೆಟ್ರೋಲ್ ಎಲ್ಲಿಂದ ಸಿಗ್ತಾ ಉಂಟು, ನಮಗೆ ಡೀಸೆಲ್ ಎಲ್ಲಿಂದ ಸಿಗ್ತಾ ಉಂಟು, ನಾವು ಇಂಪೋರ್ಟ್ ಮಾಡ್ತಾ ಇದೀವಿ, ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಅರ್ಥ ಆಯ್ತಾ ನಾನು ಹೇಳೋದು? 1964-70ದಲ್ಲಿ ನಮ್ಮ ದೇಶದಲ್ಲಿ ತಿನ್ಲಕ್ಕೆ ಅಕ್ಕಿ ಇರಲಿಲ್ಲ, ರೈಸ್ ಪ್ರೊಡಕ್ಷನ್ ಇರಲಿಲ್ಲ. ನಮಗೆ US ಹೋಗಿ ಅಲ್ಲಿಂದ ನಾವೇ ಇಂಪೋರ್ಟ್ ಮಾಡೋದು, ತಿನ್ನೋದು. ಆದ ನಂತರ ನಾವೇ ಗ್ರೀನ್ ರೆವಲ್ಯೂಷನ್ ಮಾಡಿದ್ವಿ, ಹಸಿರು ಕ್ರಾಂತಿ ಅಂತ ಹೇಳ್ತೀವಿ. ಅದು ಮಾಡ್ಕೊಂಡು ನಾವೇ ಈಗ ಫುಡ್ ಸರ್ಪ್ಲಸ್ ಆಗಿ ಫುಡ್ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಇದು ಎಲ್ಲ ವಿಚಾರ ತಾವು ತಿಳ್ಕೊಂಡ್ರೆ you will understand ನಮ್ಮ ದೇಶ ಎಲ್ಲಿಂದ ಎಲ್ಲಿಗೆ ಬಂದಿದೆ ಅಂತ. You will appreciate that journey. ನಮ್ಮ ಪರ್ಸನಲ್ ಜರ್ನಿ ಇರುತ್ತಲ್ಲ, ಚಿಕ್ಕ ವಯಸ್ಸಿಂದ ಹುಟ್ಟೋದು, ಬೆಳೆಯೋದು, ಇದು ಸ್ಟಡಿ ಮಾಡ್ಕೊಂಡು ಏನಾದ್ರು ಒಂದು ಲೈಫಲ್ಲಿ ಅಚೀವ್ಮೆಂಟ್ ಮಾಡೋದು. ಹಾಗೆ ನಮ್ಮ ದೇಶದ ಕೂಡ ಒಂದು ಜರ್ನಿ ಇದೆ. ಒಳ್ಳೆಯ ಪುಸ್ತಕಗಳು ಓದ್ಕೊಳ್ಳಿ. ಸೊ ಅದಕ್ಕೆ why I'm telling is, ಈಗ ಮೇಡಮ್ ಹೇಳಿದ್ರು IAS ಪರೀಕ್ಷೆಗೆ ಪ್ರಿಪರೇಷನ್ ಮಾಡಿ, ಸಾರ್ ಹೇಳ್ತಿದ್ರು IAS ಪರೀಕ್ಷೆಗೆ ಪ್ರಿಪರೇಷನ್ ಮಾಡಿ. IAS ಪರೀಕ್ಷೆಗೆ ಏನ್ ಪ್ರಿಪರೇಷನ್ ಮಾಡ್ತೀರಿ? ಆಯ್ತು, ಕೂತ್ಕೊಳ್ಳಿ, ಹೇಳಿ ಹೇಳಿ. ಡಾಕ್ಟರ್ ಆಗ್ಬೇಕು, ನಾನು ಹೇಳಿದ್ರೆ ಡಾಕ್ಟರ್ ಆಗ್ಬೇಕು ಅಂತ ಆಗ್ಬೇಕಂತ. ಡಾಕ್ಟರ್ ಆಗ್ಲಿಕ್ಕೆ ಏನ್ ಮಾಡ್ತೀರಿ? ಯಾವ್ದು ಎಕ್ಸಾಮ್ ಬರೀತೀರಿ? ಆಯ್ತು, ಜಸ್ಟ್ ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ, ತಮಾಷೆ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ 10th pass ಅಲ್ಲ, ಈಗ PUಗೆ ಹೋಗ್ತೀರಿ. ಸೊ ಜಾಸ್ತಿ ಟೆನ್ಷನ್ ತಗೋಬೇಡಿ. The point is, ಜಾಸ್ತಿ ಈಗಾಗಲೇ ಏನಾದ್ರೆ ನಾನು IAS ಆಗ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಹೇಳ್ಬಿಟ್ಟು don't ruin your life. ತುಂಬಾ ಚಿಕ್ಕ ವಯಸ್ಸಿದ್ದಾಗ ಇದ್ದಾಗ ಸ್ವಲ್ಪ ಎಂಜಾಯ್ ಮಾಡಿ, ಗೋ ಔಟ್, ಆಟ ಆಡಬೇಕು, ಹೊರಗೆ ಹೋಗ್ಬೇಕು. ಫಸ್ಟ್ ಆಫ್ ಆಲ್ ಅದು ಮೊಬೈಲ್, ಕಂಪ್ಯೂಟರ್ ಬಿಟ್ಟು ಹೊರಗೆ ಹೋಗಿ ಕ್ರೀಡಾಂಗಣದಲ್ಲಿ ಸ್ವಲ್ಪ ಆಟ ಆಡಬೇಕು. You will be fit. Vivekananda ಅವರು ಯಾರು ಗೊತ್ತಾ? ಹೊರಗೆ ಫೋಟೋ ಇದೆ. ಸ್ವಾಮಿ ವಿವೇಕಾನಂದ ಅವರು ಯಾರು?
ನಮ್ಮ ಪುತ್ತೂರವರು ಯಾರು ಫೋಟೋ ನೋಡ್ತಿದ್ದೀರಿ, ಅಲ್ಲಿ ಪ್ರತಿ ದಿವಸ ಹೂವು ಇಟ್ಟಿದ್ದೀರಿ, ಪೂಜೆ ಮಾಡ್ತಿದ್ದೀರಿ, ಯಾರು ಅಂತ ಅರ್ಥ ಮಾಡ್ಕೋಬೇಕು. Okay, know about big people. ಯಾರ್ಯಾರು ಲೈಫಲ್ಲಿ ಸ್ವಲ್ಪ ಅಚೀವ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ನಮ್ಮ ದೇಶಕ್ಕೋಸ್ಕರ ಕೆಲಸ ಮಾಡ್ಕೊಂಡಿದ್ದಾರೆ, ನಮ್ಮ ಇಷ್ಟು ಒಂದು ದೊಡ್ಡ ಹೋರಾಟ ಮಾಡಿ ನಮಗೆ ಸ್ವತಂತ್ರ ಸಿಕ್ಕಿತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಯಾರು, ಮಹಾತ್ಮ ಗಾಂಧಿ ಯಾರು, ಜವಾಹರ್ಲಾಲ್ ನೆಹರು ಯಾರು, ಮಾನ್ಯ ಇವರು ನಮ್ಮ ಸುಭಾಷ್ ಚಂದ್ರ ಬೋಸ್ ಯಾರು, ಇವರುಗಳ ಬಗ್ಗೆ ನಾವು ಕೇಳ್ತಾ ಇರ್ತೀವಿ, ಬಟ್ ಓದಿರ್ತೀವಿ, ಪಾಠ್ಯ ಪುಸ್ತಕದಲ್ಲಿ ಓದಿರ್ತೀವಿ, ಬಟ್ ಮರೆತು ಹೋಗುತ್ತೆ. We just read and go forward. ಅದು ನಾವೇ ನಮ್ಮ Hartley we don't absorb it. ಅವರ ಲೈಫ್ದು, ಅವರ ಜೀವನ ನೋಡಿದ್ರೆ ಅವರ ಜೀವನದಿಂದ ನಮಗೆ ಕಲಿಕೆಯನ್ನು ಸಂಗ್ರಹಿಸಬೇಕು. We should absorb there ಅವ್ರದ್ದು ಏನ್ ಕ್ಯಾರೆಕ್ಟರ್ ಇತ್ತು ಅಂತ ನಮಗೆ ಅರ್ಥ ಮಾಡಿಕೊಂಡು ಅದು ನಮ್ಮ ಲೈಫಲ್ಲಿ ಇದು ಮಾಡಬೇಕು, ಅನ್ವಯ ಮಾಡಬೇಕು, ಪಾಲನೆ ಮಾಡಬೇಕು. ಅರ್ಥ ಆಯ್ತಲ್ಲ?
ಅವನು ಪೊಲಿಟಿಕ್ಸ್ ಅಲ್ಲಿ ಅವನೇ ಮಂತ್ರಿ ಆಗ್ಬೇಕು, ಅವನೇ ಜನಪ್ರತಿನಿಧಿ ಆಗ್ಬೇಕು, ಅವನೇ ಹೇಳ್ಬೇಕು. ಅವನು ಏನು ಕಲಿಬೇಕಂತಿಲ್ಲ. SSLC pass ಆಗ್ಬೇಕಾದ್ರೆ ಪರವಾಗಿಲ್ಲ, ಅವನೇ ಮಿನಿಸ್ಟರ್ ಆಗುದು, ಅವನೇ ಸೈನ್ ಮಾಡುದು, ಅವನೇ ಡೆಲ್ಲಿಗೆ ಹೋಗುದು. ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ನೋಡಿ. ಇದರಿಂದ ದೇಶ ಇಂಪ್ರೂವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳುದು. ಅಟ್ಲೀಸ್ಟ್ 65 ವರ್ಷ ಇರಲಿ, 70 ವರ್ಷ ಇರಲಿ, 70 ವರ್ಷ ಸಾಯ್ತಾರೆ, 70 75 ವರ್ಷ ಎಲ್ಲ ಏನು ಇನ್ನು ಬದುಕುದಿಲ್ಲ. ಆದರೂ ಒಂದು 65 ವರ್ಷ ಹೋದ್ರೆ 70 ವರ್ಷ ರಿಟೈರ್ಡ್ ಆಗ್ತದೆ. ಒಂದು 75 ವರ್ಷ ಆದರೆ ಪೊಲಿಟಿಕ್ಸ್ ಅವರಿಗೆ ರಿಟೈರ್ಮೆಂಟ್ ಇಟ್ಟರೆ ಒಳ್ಳೆಯದು. Come to your subject. ನೀವು ಈಗ ಎ ಸಿ ಅವರು ಹೇಳೋದನ್ನು ಸ್ವಲ್ಪ ಸ್ವಲ್ಪ ಕೇಳಿದೆ. ಮನುಷ್ಯ ಹೇಗೆ ಮೇಲೆ ಬರ್ಬೋದು, ಯಾವ ರೀತಿ ಒಬ್ಬ ವ್ಯಕ್ತಿ ಮೇಲೆ ಬರ್ಬೋದು, ಹೇಗೆ IAS ಮಾಡ್ಬೋದು. ಅವರು IAS ಮಾಡಿದವರು, ನಾವೆಲ್ಲ IAS ಮಾಡಿದವರನ್ನು ನೋಡಿದವರು. ಇವರಿಗೂ ನಮಗೂ ಸಂಬಂಧ ಹತ್ರ ಹತ್ರ. ನಾವು ಗಲಾಟೆ ಮಾಡೋದು IAS ಮಾಡಿದವರ ಹತ್ರ, IPS ಮಾಡಿದವರ ಹತ್ರ. ನಾವು ಒಡನಾಟ ಮಾಡೋದು ಜಾಸ್ತಿ ಅವರ ಹತ್ರನೇ. ಈ ರಾಜಕೀಯದವರು ಮತ್ತೆ ನಮಗೆ ಅವರ ಬಗ್ಗೆ ಚರ್ಚೆ ಆಗೋದು ಜಾಸ್ತಿ, ವಿಚಾರಗಳು ಗೊತ್ತು. ನಾವು ಎರಡು ವಿಚಾರಗಳ ಚರ್ಚೆ ಮಾಡಿ ಒಳ್ಳೆಯ ರೀತಿಯ ಆನ್ಸರ್ ರಿಸಲ್ಟ್ಗೆ ಬಂದ್ರೆ ಅದು ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ನಾನು ತುಂಬಾ ಜನರನ್ನು ನನ್ನ ಟ್ರಸ್ಟಿನ ಮೂಲಕ IAS ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ತುಂಬಾ ಜನರು, ಒಂದು 25 30, ಅದರಲ್ಲಿ ಹೆಚ್ಚಿನವರು ಹುಡುಗಿಯರು. ಆಗಲಿಕ್ಕೆ ನನ್ನಿಂದ ಆಗಲಿಲ್ಲ, ಒಬ್ಬರನ್ನು ಕೂಡ ಆಗಲಿಲ್ಲ. ಒಬ್ಬರು ಕ್ರಿಶ್ಚಿಯನ್ ಹುಡುಗಿಯರು, ಅವರು ಇಂಜಿನಿಯರಿಂಗ್ ಅಲ್ಲಿ ರ್ಯಾಂಕ್ ಮಾಡ್ತಾರೆ. ನಾನು ಪೊನ್ನುರಾಜ್ ಹತ್ರ, ಮೊದಲು ನಮ್ಮ DC ಇದ್ರು ಪೊನ್ನುರಾಜ್ ಅವರ ಹತ್ರ ಕರ್ಕೊಂಡು ಹೋಗಿದ್ದೇನೆ. ಹಿಂದೆ ಈಗ ಮೈಸೂರು DC ಅವರ ಹತ್ರ ಕ್ಲಾಸ್ ಕೊಡಿಸಿದ್ದೇನೆ. ಬೇರೆ ಬೇರೆ IAS ಮಾಡಿದವರ ಹತ್ರ ಕ್ಲಾಸ್ ಎಲ್ಲ ಕೊಡಿಸಿದೆ. ಡೆಲ್ಲಿಗೆ ಕರ್ಕೊಂಡು ಹೋಗಿ ಡೆಲ್ಲಿಯಲ್ಲಿ ಅವರಿಗೆ ಮನೆ ಮಾಡಿಕೊಟ್ಟು ಅವರಿಗೆ ಏನು ಕ್ಲಾಸ್ ಕೊಡುವ ಎಲ್ಲ ಕೆಲಸವನ್ನು ಮಾಡಿದೆ. ಹುಡುಗಿ ಕಲ್ತಿದ್ದಾರೆ, 3 ವರ್ಷ 4 ವರ್ಷ ಎಲ್ಲ ಪ್ರಯತ್ನ ಪಟ್ಟರು. 4ನೇ ವರ್ಷ ಅವರು ಪ್ರಿಲಿಮ್ಸ್ ಏನು ಪಾಸ್ ಮಾಡಲಿಕ್ಕೆ ಆಗಲಿಲ್ಲ.
ಇಲ್ಲಿ ಶುರುವಾಯಿತು, ನಿಮಗೆ ಏಜ್ ಆಯಿತು, ಇನ್ನು ಆ ಕಡೆ IAS ಇಲ್ಲ, ಇನ್ನು ಇದಿಲ್ಲ, ನೀನು ಹೊರಗೆ ಬಾ ಸಾಕು. ಇನ್ನು ಬಂದೆ ಒಬ್ಬ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ನಮ್ಮ ಈ ಭಾಗದವರು AC ಅವರು ನಾರ್ತ್ನವರು, ಅಲ್ಲಿ ಅವರೇ ಎಲ್ಲ IAS IPS ಮಾಡೋದು. ನಮ್ಮಲ್ಲಿ ಒಳ್ಳೊಳ್ಳೆ ಕಲಿಯೋರಿದ್ದಾರೆ AC ಅವರೇ. ನಮ್ಮ ಹತ್ರ ಪ್ಲಾನಿಂಗ್ ಇಲ್ಲ, ನಮ್ಮ ಮಕ್ಕಳಲ್ಲಿ ಪ್ಲಾನಿಂಗ್ ಇಲ್ಲ, ನಮ್ಮ ಪೋಷಕರಲ್ಲಿ ಪ್ಲಾನಿಂಗ್ ಇಲ್ಲ. ಕಲಿಯುವವರು ಒಳ್ಳೆಯವರಿದ್ದಾರೆ. ನಮ್ಮಲ್ಲಿ ಟಾರ್ಗೆಟ್ ಇಷ್ಟೇ, ಅವ ಇಂಜಿನಿಯರ್ ಅವ ಡಾಕ್ಟರ್, ಮುಗೀತು. ನಮ್ಗೆ ಎರಡೇ ಗೊತ್ತಿರೋದು, ಇಂಜಿನಿಯರ್ ಡಾಕ್ಟರ್, ಇಂಜಿನಿಯರ್ ಡಾಕ್ಟರ್, ಮುಗೀತು. ನಮ್ಗೆ ಯಾವ್ದಾದ್ರು ರುಚಿಯೇ ಗೊತ್ತಿಲ್ಲ, ಅದು ಟೇಸ್ಟ್. IAS ಮಾಡಿದ್ರೆ ಅವರು is a top officer, secretary ಆದ್ರೆ, ಈಗ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ ಅಂತ ಹೇಳಿದ್ರೆ ಅವರು ನಂಬರ್ 1 ಅಧಿಕಾರಿ ಈ ರಾಜ್ಯಕ್ಕೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಗಿದ್ದಾರೆ, ಅದೇ ರೀತಿ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ ಅಂತ ಹೇಳಿದ್ರೆ ಅವರು ಅಧಿಕಾರಿ ವಲಯದಲ್ಲಿ ಅವರು ರಾಜ. ಹಾಗೆ ಹೇಗೆ ಮಾಡ್ತಾರೆ? ನಾರ್ತಿನವರೆಲ್ಲ IAS ಮಾಡೋದು ಹೇಗೆ ಮಾಡ್ತಾರೆ? ನಮ್ಮಲ್ಲಿ ಕೆಲವರು ಹೇಳ್ತಾರೆ ನಾರ್ತಿನವರೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ IAS ಮಾಡ್ತಾರೆ. ಅಲ್ಲ, ನೋ ಅಡ್ಜಸ್ಟ್ಮೆಂಟ್. ನಾಳೆ they are doing IAS because of the planning. ಅಲ್ಲಿ ಸೆಕೆಂಡ್ PUC ಆದ ಕೂಡಲೇ ಅವರು IAS ಕಲಿಸ್ಲಿಕ್ಕೆ, ಕ್ಲಾಸ್ ಹೋಗ್ಲಿಕ್ಕೆ, ತಗೊಳ್ಳಿಕ್ಕೆ ಶುರು ಮಾಡ್ತಾರೆ. ನಮ್ಮ ರಿಲೇಟಿವ್ ಒಬ್ಬ IPS ಮಾಡಿದ್ದಾರೆ, ಈಗ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇದ್ದಾರೆ. ನಾವು ಆಟ ಆಡುವಾಗೆಲ್ಲ ಜೊತೆಯಲ್ಲಿ ಆಟ ಆಡ್ತೇವೆ, ನಮ್ಮ ಬೆಳ್ತಂಗಡಿ ಅವರು. ಅವಳು BSc agriculture BSc ಮಾಡಿದ ಧಾರವಾಡದಲ್ಲಿ ಹೋಗಿ. ಬಡೀ ಬಡವರು, ಏನಿಲ್ಲ ಅವರ ಹತ್ರ. ಅವರ ತಂದೆ ಒಂದು ಸಹಕಾರಿ ಬ್ಯಾಂಕಲ್ಲಿ ಕ್ಲರ್ಕ್ ಆಗಿದ್ರು. ಅವನು ಒಳ್ಳೆ ಕಲಿತಿದ್ದ. ಅವನು ಧಾರವಾಡದಲ್ಲಿ ಅವರ ಆಂಟಿ ಕರ್ಕೊಂಡೋಗಿ BSc ಅಗ್ರಿಕಲ್ಚರ್ಗೆ ಹಾಕಿದ್ರು. ಅವನೇನ್ ಮಾಡಿದ, ಒಂದು ಕಡೆ BSc agriculture ಕಲಿತಾ ಇದ್ದ, ಇನ್ನೊಂದು ಕಡೆ IAS coaching ತಗೊಳ್ತಾ ಇದ್ದ. ಎರಡು BSc 2 ವರ್ಷ ಆಗುವಾಗ 2 ವರ್ಷ ಅವಳಿಗೆ ಪಾಸ್ ಆಗ್ಲಿಕ್ಕೆ ಆಗ್ಲಿಲ್ಲ. ನಾರ್ತ್ ಅವರು ಅದೇ ರೀತಿ ಮಾಡೋದು, ಡಿಗ್ರಿ ಮಾಡ್ತಾರೆ, ಜೊತೆಯಲ್ಲಿ ಸೆಕೆಂಡ್ PUC ಆದ ಕೂಡಲೇ IAS coaching ಶುರು ಮಾಡ್ತಾರೆ. ಅವ್ರಿಗೆ ಡಿಗ್ರಿ ಆಗುವ ಸಮಯದಲ್ಲಿ 3 ಅಟೆಂಪ್ಟ್ IAS ಆಗಿರ್ತದೆ. ಆಗ ಅವರೆಲ್ಲ ತಿಳ್ಕೊಳ್ತಾರೆ ಯಾವ ರೀತಿ ಪಾಸ್ ಆಗ್ಬೋದು, ಯಾವ ರೀತಿ ಟೆಕ್ನಿಕಲ್ ಇನ್ಫಾರ್ಮೇಶನ್, ಯಾವ ರೀತಿ ಅದರ ಟೆಕ್ನಿಕಲ್ ಎಲ್ಲ ಕಲ್ತ್ಕೊಳ್ಳುವಂತ ಆಗ್ತದೆ. ಫೋರ್ತ್ ಇಯರ್ಗೆ ಬಂದ ಕೂಡಲೇ ಪ್ರಿಲಿಮ್ಸ್ ಪಾಸ್ ಮಾಡ್ತಾರೆ, ನೆಕ್ಸ್ಟ್ IAS complete ಮಾಡ್ತಾರೆ. ನಮ್ಮ ಮಕ್ಕಳು ಏನ್ ಮಾಡ್ತಾರೆ? ಫುಲ್ಲು ಇಂಜಿನಿಯರಿಂಗ್ ಹೋಗ್ತಾರೆ. ಇಂಜಿನಿಯರಿಂಗ್ ಹೋದ ನಂತರ ಅವ್ರು 21 ವರ್ಷ ಆಗ್ತದೆ ಅವ್ರಿಗೆ ಇಂಜಿನಿಯರಿಂಗ್ ಆಗುವಾಗ. ಪುನಃ 3 ವರ್ಷ ಆದ್ರೆ 25 ವರ್ಷ ಆಯ್ತು. ಅಲ್ಲಿ ಪಾಸ್ ಆಗದಿದ್ರೆ ಇದು ನನಗೆ 25 ವರ್ಷ ಬಲೆಗೆ ಆಪುಜಿ, ಬಲೆಗೆ ಆಪುಜಿ ಅಂತ ಶುರು ಮಾಡ್ತಾರೆ. ನಾನು ಆಗ ಉಲ್ಲೇಖ ಮಾಡಿದ ತರ ತುಂಬಾ ಮಕ್ಕಳನ್ನು ಕಲಿಸಿದ್ದೀನಿ, ಆದ್ರೆ ಯಾರಿಗೂ IAS ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ನನ್ನ ವಿಚಾರವನ್ನು ಹೇಳಿದೆ. ಆದರೆ ಯಾರೆಲ್ಲ ಆ IASಗೆ ಕ್ಲಾಸ್ ತಗೊಂಡು 3 ವರ್ಷ ಕಲ್ತಿದ್ದಾರೆ. ಎಲ್ಲರೂ KAS exam ಅಲ್ಲಿ ಪಾಸ್ ಮಾಡಿದ್ದಾರೆ. ಎಲ್ಲರೂ, ಯಾರು ಒಬ್ಬರು ಕೂಡ ಇಲ್ಲ. ಇವತ್ತು ಕೆಲವರು ತಹಸೀಲ್ದಾರ್ ಆಗಿದ್ದಾರೆ. ಇವತ್ತು ನಾನು ಹೇಳಿರುವಂತಹ ಕ್ರಿಶ್ಚಿಯನ್ ಹುಡುಗಿ ಬ್ಯಾಂಕ್ ಅಲ್ಲಿ ಜಾಬ್ ಆಯ್ತು, ಬಿಟ್ಲು. ಸೇಲ್ ಟ್ಯಾಕ್ಸ್ ಅಲ್ಲಿ ಅವಳಿಗೆ ಜಾಬ್ ಆಯ್ತು, ಅದು ಬಿಟ್ಲು. ಈಗ ತಹಸೀಲ್ದಾರ್ ಆಗಿ ಬಂದಿದ್ದಾಳೆ. 3 ಗವರ್ಮೆಂಟ್ ಜಾಬ್ ಆಗಿದೆ ಅವಳಿಗೆ. ಸೊ ಅವಳು IAS 3 ವರ್ಷ ಕಲ್ತದ್ರಿಂದ KAS pass ಮಾಡ್ಲಿಕ್ಕೆ ಅಂತೂ ತೊಂದರೆ ನಿಮಗೆ ಗವರ್ಮೆಂಟ್ ಜಾಬ್ is fix. ಇದೆ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಶ್ರಮ, ಶ್ರಮ ಬೇಕು, ಹಾರ್ಡ್ ವರ್ಕಿಂಗ್ ಬೇಕು, ಪ್ಲಾನಿಂಗ್ ಬೇಕು, ಲೈಫಲ್ಲಿ ಸಿನ್ಸಿಯಾರಿಟಿ ಬೇಕು. ಇದು ಮೂರು ಇದ್ರೆ ಖಂಡಿತ ಮನುಷ್ಯ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಈಗ ನೀವು 100 ಜನ 100%, 125 ಅಲ್ಲಿ 125 ಮಾರ್ಕ್ ಹೊಡೆದಿರಿ. ಕನ್ನಡದಲ್ಲಿ ಅಷ್ಟು ಸುಲಭದಲ್ಲಿ ಇಲ್ಲ. ನಾವು ಮೈಕ್ ಇಟ್ಕೊಂಡು ರೀಲ್ ಬಿಡ್ಬೋದು, ಅದಲ್ಲ, ಅಷ್ಟು ಸುಲಭದಲ್ಲಿ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಇದೆಯಾ? ಅಷ್ಟು ಸುಲಭದಲ್ಲಿ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿಯಲ್ಲಿ ಹೊಡಿಬೋದು, ಮ್ಯಾಥ್ಸ್ ಅಲ್ಲಿ ಹೊಡಿಬೋದು, ಆದ್ರೆ ಕನ್ನಡದಲ್ಲಿ ಔಟ್ ಆಫ್ ಔಟ್ ಮಾರ್ಕ್ ತೆಗೆಯುವಂಥದ್ದು ದೊಡ್ಡ ಶ್ರಮದ ಕೆಲಸ. ಸೊ ನಿಮ್ಮ ಟ್ಯಾಲೆಂಟ್ ಇದೆ, ನಿಮ್ಮ ಎಲ್ಲ ಟ್ಯಾಲೆಂಟ್ ಇದೆ. ನಿಮ್ಮ ಟ್ಯಾಲೆಂಟ್ ನಿಮಗೆ ಗೊತ್ತಾಗೋದಿಲ್ಲ, ನಿಮ್ಮ ಟ್ಯಾಲೆಂಟ್ ಇನ್ನೊಬ್ಬರಿಗೆ ಗೊತ್ತಾಗುವಂಥದ್ದು. ನಿಮ್ಮ ಹತ್ರ ಶ್ರಮ ಇದೆ, ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ನಿಮಗೆ ಒಳ್ಳೆಯ ಗೈಡ್ಲೈನ್ಸ್ ಅನ್ನು ಕೂಡ ನೀವು ತಗೊಂಡು ಲೈಫ್ ಅನ್ನು ಮುಂದೆ ಬರುವಂತಹ ಕೆಲಸಗಳು ಆಗ್ಬೇಕು. ಟ್ಯಾಲೆಂಟ್ ಇದ್ರೆ ಯಾರು ಡ್ರೀಮ್ ಕಾಣಿಸಬೇಕು, ಎಫರ್ಟ್ಸ್ ಬೇಕು. ನಾನೀಗ ನಿಮ್ಮ ಎದುರು ನಿಂತ್ಕೊಂಡು ಭಾಷಣ ಮಾಡ್ತೇನೆ ಶಾಸಕರಾಗಿ ಅಲ್ವಾ? ನಾನೇನು ಚಿಕ್ಕದು ನಿಮ್ಮ ಏಜಲ್ಲಿರುವಾಗ ನಾನು ಶಾಸಕರಾಗ್ತೇನೆ ಅಂತ ಕನಸು ಕಂಡಿಲ್ಲ, ಕನಸೇ ಕಾಣಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ. ನಾನು ಚಿಕ್ಕದಿರುವಾಗ 5ನೇ ಕ್ಲಾಸ್ 6ನೇ ಕ್ಲಾಸ್ ಅಲ್ಲಿರುವಾಗ ಲಾರಿ ಡ್ರೈವರ್ ಆಗಬೇಕು ಅಂತ ನನ್ನ ಕನಸು. ಒಂದು ದಿವಸ ಆದ್ರೂ ಲಾರಿ ಡ್ರೈವರ್ ಆಗಬೇಕು ನಾನು. ನಾನು ಚಿಕ್ಕ ಶಾಲೆಗೆ, ಕೋಳಿಪಾಡಿ ಶಾಲೆಗೆ ಹೋಗುವಾಗ ಈ ಮಳೆ ಬಂದ್ರೆ ಈ ಲಾರಿಯಲ್ಲೆಲ್ಲ ಹೋಗುವವರು ನೀರು ನಮಗೆ ರಟ್ಟಿಸ್ಕೊಂಡು ಹೋಗ್ತಾ ಇದ್ರು. ಆಗ ನಾನು ಆಲೋಚನೆ ಮಾಡೋದು, ನಾನು ಉಂಟು ಮಗ ನಿಮಗೆ ಕಲ್ಪವೆ, ದೊಡ್ಡವನಾದ ಮೇಲೆ ನಾನು ಒಂದು ದಿವಸ ಲಾರಿ ಡ್ರೈವರ್ ಆಗಿ ನಾನು ಕೂಡ ಇದೇ ರೀತಿ ನೀರು ರಟ್ಟಿಸ್ಕೊಂಡು ಹೋಗ್ತೇನೆ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆನಂತರ ಕನಸುಗಳು ಬದಲಾವಣೆ ಆಗ್ತಾ ಹೋಗ್ತದೆ. ನಿಮ್ಮ ಏಜು ಮುಂದೆ ಬಂದ ಬಂದ ಕೂಡಲೇ ಡ್ರೀಮ್ಸ್. APJ Abdul Kalam ಹೇಳಿದರೆ, always you should dream, whether it will come true or not, you dream. ಆನಂತರ ನನಗೆ ಆಗ್ತಿತ್ತು, 7ನೇ ಕ್ಲಾಸ್ 8ನೇ ಕ್ಲಾಸ್ ಹೋಗಾಗ ಆಗ್ತಿತ್ತು, ಎರಡನ್ನು ಕಾರಲ್ಲಿ ಹೋಗುವಾಗ ನೋಡುವಾಗ ಆಗ್ತಿತ್ತು, 1 ಕೋಟಿ ರೂಪಾಯಿ ಸಂಪಾದನೆ ಮಾಡಬೇಕು, ಅದಕ್ಕೆ ಒಂದು 10,000 ರೂಪಾಯಿ ಬಡ್ಡಿ ಬರ್ತದೆ, ಆರಾಮ ಒಂದು ಕಾರ್ ಹಿಡ್ಕೊಂಡು ನನ್ನ ಜೀವನ ಮಾಡಿ, ನನಗೆ ಏನು ಬೇಡ ಅಂತ ಆಗ್ತಿತ್ತು.
Wants are unlimited ಅಂತೆ. ಈಗ 100 ಕೋಟಿ ಆದ್ರೆ ಏನಾಗ್ತದೆ? ಇನ್ನೂ ಬೇಕು ದುಡ್ಡು, ಇನ್ನೂ ಬೇಕು, ಮಾಡಬೇಕು, ಇನ್ನೂ ಆಗಬೇಕು. ಕನಸು ಕಾಣುವ ಜೊತೆಗೆ ಪ್ರಾಮಾಣಿಕತನ ಕೂಡ ಬೇಕು, ಹಾರ್ಡ್ ಎಫರ್ಟ್ಸ್ ಬೇಕು, sincerity in the society, that is very important. So ನೀವೆಲ್ಲ ಮುಂದೆ ಸಮಾಜಕ್ಕೆ ಮುಂಚೂಣಿಯಲ್ಲಿ ಬರುವವರು. ರಾಜಕೀಯದಲ್ಲೂ ಒಳ್ಳೆ ಸ್ಕೋಪ್ ಇದೆ. ಕೆಲವರು ಎಸಿ ಅವರು ರಾಜಕೀಯ ಅಂತ ಹೇಳುವಾಗ ಕೆಲವರೆಲ್ಲ ನಗ್ತಾ ಇದ್ರು. ನಾನೆಲ್ಲ ಅಬ್ಸರ್ವ್ ಮಾಡಿ, ಜೋರು ನಗಲಿಲ್ಲ, ಸ್ವಲ್ಪ ನಗ್ತಾ ಇದ್ರು ಲೈಟಾಗಿ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಈ ರಾಜಕೀಯದಲ್ಲಿ ಅವರೆಲ್ಲ ಕಳ್ಳರು ಅಂತ, ಎಲ್ಲ ಕಳ್ಳರು.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.